Welcome ಗೆಳೆಯರೇ, ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇದು ತೀರ್ಥಹಳ್ಳಿ ಹೋಗುವಂಥ ರಸ್ತೆ. ಈಗ ನಾನಿರತಕ್ಕಂಥ ಒಂದು ಹಳ್ಳಿ, ಈ ಹಳ್ಳಿಯ ಹೆಸರು ಗಾಜನೂರು. ಈ ಗಾಜನೂರಲ್ಲಿ ಶ್ರೀ ಮಾರಿಕಾಂಬ ದೇವಸ್ಥಾನದ ಸಮೀಪ ನಾನಿದ್ದೀನಿ. ಇಲ್ಲಿ ಸಂತೆ ಕೂಡ ನಡೆಯುತ್ತದೆ. ವೀಕ್ಷಕರೇ, ಇಲ್ಲಿ ಒಂದು ಬೃಹತ್ ರ್ಯಾಲಿ ಪ್ರತಿಭಟನೆ ನಡೀತಾ ಇದೆ. ಈ ರ್ಯಾಲಿಯ ಉದ್ದೇಶ ಏನು ಅಂದರೆ, ಕನ್ನಡ ನಾಡಲ್ಲಿ ಕನ್ನಡಿಗರಿಗೆ ಮೋಸ ಆಗ್ತಿದೆ. ಕನ್ನಡದ ಕಟ್ಟಡ ಕಾರ್ಮಿಕರು ಮತ್ತು ಅಸಂಘಟಿತ ಕಾರ್ಮಿಕರು ಕೆಲಸಗಳನ್ನೆಲ್ಲ ಬೇರೆ ಜಿಲ್ಲೆಗಳಿಂದ ಬಂದಿರತಕ್ಕಂಥ ಕಾರ್ಮಿಕರುಗಳು ಕಸಿದುಕೊಳ್ತಾ ಇದ್ದಾರೆ. ಹಾಗಾಗಿ ಇವರೆಲ್ಲ ಎಚ್ಚೆತ್ಕೊಳ್ರಿ ಅಂತ ಹೇಳ್ಬಿಟ್ಟು ಒಂದು ರ್ಯಾಲಿ ಮತ್ತು ಒಂದು ಸ್ಟ್ರೈಕ್ನ ಮಾಡ್ತಾ ಇದ್ದಾರೆ. ಗೆಳೆಯರೇ, ಮುಂದಿನ ಪ್ರತಿಯೊಂದು ವಿಡಿಯೋಗೂ ನಿಮ್ಮ ಸಪೋರ್ಟ್ ನಮಗೆ ಭಾಳ ಮುಖ್ಯ ಆಗಿರುತ್ತೆ. ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಕೆಳಗಡೆ ರೆಡ್ ಕಲರ್ ಬಟನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾವು ಮಾಡೋ ಪ್ರತಿಯೊಂದು ವಿಡಿಯೋನು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಹಾಂ, ಹೋಗಪ್ಪ ಜ್ಯೋತಿ.
ಕೊಡು.
Brother Krishna, brother sister.
ತಿಂಡಿ ತೋರ್ಸೆ.
ನಾವು ಅಪ್ಪಂಗ್ ನಂಬರ್ ಬ್ಲಾಕ್ ಮಾಡಿದೀನಿ.
ನೋಡ್ತೀರ ನೋಡಲ್ಲ.
ಜಾಸ್ತಿ ಟೈಟ ಕಟ್ಟಬೇಡ. ಆಡಾಕ್ರಿ ಅದು.
ಅಣ್ಣ.
ಆರತಿ ಮಾಡು. ಮಾಡೇ ಸುಮ್ಮನೆ.
ಮಾಡು ಬಗ್ಗೆ ಸುಮ್ಮನೆ ಹಂಗೆ ಹಂಗೆ ಮಾಡ್ತಾರೆ.
ಮಾಡು.
ಆಯ್ತಲ್ಲ.
ಮಾಡು, ಅಲ್ಲೇ ಅಲ್ಲಿ ಹಬ್ಬ ಫೋಟೋ.
ಸ್ವೀಟ್ ತಿನ್ಸು.
ಮಂಗನ್ ಮುಸುಳಿ.
ನೀನ್ ತಿನ್ಬೇಕು ಫಸ್ಟು, ನೀನ್ ತಿನ್ಬೇಕು ಫಸ್ಟು. ನೀನ್ ತಿನ್ಸು, ನೀನ್ ತಿನ್ನ.
ಏನಾಗಲ್ಲ.
ಇಬ್ರು ತಿನ್ರಿ, ಇಲ್ಲ ಅಂದ್ರೆ ಇಬ್ರು ಅಷ್ಟೇ.
ಹಾ, ಅವಳಿಗೆ ತಿನ್ಸು ಈಗ. ಹಾ.
ಈ ಕಡೆ ತಿರುಗ್ರಿ.
ಹಾ, ಹಂಗೆ ನಿಂತ್ಕೊಳ್ರಿ. ಹಂಗೆ ಫೋಟೋ ತೆಗೆಸ್ಕೊಳ್ರಿ, ಆಮೇಲೆ ತಕ್ಕೊಳೋಣ. ಇಬ್ರದ್ದು ನಿಲ್ಸಿ.
ತಡಿ ಒಂದು ಹಂಗೆ ತೆಗಿಯಂತ.
ಹಾ.
ನೀನು ತಿನ್ಸು, ಅವ್ನು ತಿನ್ಸು ಕೊಡ್ತಾರೆ.
ನಿಂಗೆಂಕೆ?
ಬೀಳುತ್ತೆ ಕುನಿ. ತೆಗ್ದೇನ್ರಿ?
ಹ್ಞೂ.
ತಗೊಳಮ್ಮ.